ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು 50ರಿಂದ 57ನೇ ಶ್ಲೋಕದವರೆಗೂ, ಅಂದರೆ ಆ 8 ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಶ್ಲೋಕ 57. ಜಗನ್ಮಾತೆಯ ಅಪಾರ ದಯಾರಸ ನೇತ್ರ ದೃಷ್ಟಿ ಕರುಣಾ ರಸವೃಷ್ಟಿ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ದ್ರಾಘೀಯಸ್ಯ ದರದಲಿತನೀಲೋತ್ಪಲರುಚ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೆ ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರಿಯತ ವನೆ ವಾಹಮ್ಯೇವ ಸಮಕರನಿಪಾತೋ ಹಿಮಕರ.
ಅರ್ಥ ಹೀಗಿದೆ. ತಾಯಿ ಶಿವೆ ಭವಾನಿ ಕಲ್ಯಾಣಿ ಜಗದಂಬ, ಸ್ವಲ್ಪವೇ ಅರಳಿದ ಕಪ್ಪು ನೈದಿಲೆಯಂತೆ ಕಾಂತಿಯುಳ್ಳ ನಿನ್ನ ಓರೆ ನೋಟ ಅಂದರೆ ಕಟಾಕ್ಷ ದೃಷ್ಟಿ, ಕರುಣಾರಸ ದೃಷ್ಟಿಯನ್ನು ನಿನಗೆ ಬಹಳ ದೂರದಲ್ಲಿರುವ, ಏಕೆಂದರೆ ನೀನಿರುವುದೋ ಸತ್ಯಲೋಕದಲ್ಲಿ, ನಿನ್ನ ಶಿರಸ್ಸು ಸತ್ಯಲೋಕದಲ್ಲಿದೆ, ನಾನು ಭೂಮಿಯ ಮೇಲಿದ್ದೇನೆ. 6 ಲೋಕಗಳ ದೂರ ನಮ್ಮ ಮಧ್ಯದಲ್ಲಿದೆ. ನಿನ್ನ ಪಾದಗಳು ಈ ಭೂಮಿ, ಆದ್ದರಿಂದ ನಾನು ಅದನ್ನೇ ನಂಬಿಕೊಂಡಿದ್ದೇನೆ. ಆದ್ದರಿಂದ ದೀನನಾದ ಅಂದರೆ ನಿನ್ನ ಸಾಕ್ಷಾತ್ಕಾರಕ್ಕೋಸ್ಕರ, ನಿನ್ನ ಕರುಣಾ ಕಟಾಕ್ಷಕ್ಕೋಸ್ಕರ ದೀನಾತಿ ದೀನನಾಗಿ ಬೇಡಿಕೊಳ್ಳುತ್ತಿರುವ ನಾನು ನನ್ನ ಮೇಲೆ ಪ್ರಸರಿಸು ತಾಯಿ ಆ ನಿನ್ನ ದಯಾದೃಷ್ಟಿಯನ್ನು. ಅಷ್ಟು ಮಾತ್ರ ನಿನ್ನ ದಯಾದೃಷ್ಟಿಯನ್ನು ಪ್ರಸರಿಸಿದರೆ ನಿನಗೆ ಯಾವ ಕೊರತೆಯೂ ಬರುವುದಿಲ್ಲ. ಏಕೆಂದರೆ ತಂಪನೆ ಬೆಳದಿಂಗಳು ಸುರಿಸುವ ಚಂದ್ರ ಕಿರಣಗಳು ದಟ್ಟಡವಿಯ ಮೇಲೂ ಭವ್ಯ ಗ್ರಹಗಳು ತುಂಬಿರುವ ನಗರಗಳ ಮೇಲೂ ಒಂದೇ ವಿಧವಾಗಿ ಹರಡಿದರೂ ಚಂದ್ರನಲ್ಲಿಯ ಬೆಳದಿಂಗಳ ಕಾಂತಿ ಕಡಿಮೆಯಾಗುವುದೇ? ನನ್ನ ಜನ್ಮ ಧನ್ಯವಾಗುತ್ತದೆ ತಾಯಿ, ನಿನ್ನ ಕರುಣಾರಸ ದೃಷ್ಟಿ ನನ್ನ ಮೇಲೆ ಹರಿದರೆ ಎನ್ನುತ್ತಾರೆ ಜಗದ್ಗುರುಗಳು. ಎಷ್ಟು ಜನರ ಮೇಲೆ ಪ್ರಸರಿಸಿದರೂ ಕುಂದದ ಕಂದದ ಕುಂದದ ಆ ಅಪಾರ ದಯಾರಸ ಸಮುದ್ರ ನಿನ್ನ ದೃಷ್ಟಿ. ಎಷ್ಟೇ ನೀರು ತೆಗೆದರೂ ಸಮುದ್ರದಲ್ಲಿ ನೀರು ಇಂಗಿ ಹೋಗದು. ಚರಾಚರ ಜಗತ್ತಿನಲ್ಲಿರುವ ಸರ್ವ ಪ್ರಾಣಿಕೋಟಿಗೂ ಅವರವರ ಅರ್ಹತೆಯ ಪ್ರಕಾರ ಆಕೆ ತನ್ನ ದಯಾದೃಷ್ಟಿ ಸುರಿಸಿದರೂ ಆಕೆಯ ನೇತ್ರ ದಯಾರಸ ಆಗಾಗಲೇ ತುಂಬುತ್ತಾ ಉತ್ಪತ್ತಿಯಾಗುತ್ತಲೇ ಇರುತ್ತದೆಯೇ ಹೊರತು ಎಂದಿಗೂ ಕೊರತೆ ಉಂಟಾಗಲಾರದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.